Lakshmi ಬಾರಮ್ಮದಲ್ಲಿ ತುಂಬಾ ಚೆನ್ನಾಗಿ ನಟಿಸುತ್ತಿದ್ದಂತಹ ನಟಿ ಅಂದ್ರೆ ಅವರೇ Bhoomika ಅವರು. ಲಕ್ಷ್ಮಿ ಪಾತ್ರವನ್ನ ಎಷ್ಟು ಚೆನ್ನಾಗಿ ಮಾಡ್ತಿದ್ರು. ಮೊದಲಿಗೆ ಭಾಗ್ಯಲಕ್ಷ್ಮಿ ಆಗಿತ್ತು, ಭಾಗ್ಯ ತಂಗಿ ಲಕ್ಷ್ಮಿ. ಅಕ್ಕನಿಗೆ ಒಂದು ದೊಡ್ಡ ಜವಾಬ್ದಾರಿ ಆಗಿತ್ತು ಲಕ್ಷ್ಮಿ ಒಂದು ಮದುವೆ ಸೇರೋಕೆ ಒಂದು ಅದ್ಭುತವಾದಂತಹ ಕತೆ. ಇತ್ತೀಚೆಗಷ್ಟೇ ಒಂದು ಧಾರಾವಾಹಿ ಕೂಡ ಅಂತ್ಯ ಆಯ್ತು. ಲಕ್ಷ್ಮಿ ಬಾರಮ್ಮನ ತುಂಬಾ ಜನ ಇವತ್ತಿಗೂ ಕೂಡ ಮಿಸ್ ಮಾಡ್ಕೊಳ್ತಾರೆ. ಈ ನಟಿಯನ್ನ ತುಂಬಾ ಜನ ನೆನಪು ಕೂಡ ಮಾಡ್ಕೋತಾರೆ. ಎಲ್ಲೋದ್ರು ನಟಿ ಅಂತ ತುಂಬಾ ಜನ ಕೇಳ್ತಾ ಇರ್ಬೋದು. ಬಟ್ ಇವರು ತೆಲುಗಿನಲ್ಲೂ ಕೂಡ ಈಗ ಸದ್ಯಕ್ಕೆ ಬಹು ಬೇಡಿಕೆ ನಟಿ ಆಗಿದ್ದಾರೆ. ಅಲ್ಲೂ ಕೂಡ ಒಳ್ಳೆ ಆಫರ್ ಕೂಡ ಸಿಕ್ಕಿದೆ. ಅಲ್ಲಿ ಸಿಕ್ಕಾಪಟ್ಟೆ ಅದ್ಭುತವಾದಂತಹ ಪ್ರಾಜೆಕ್ಟ್ ಅನ್ನ ಮಾಡ್ತಿದ್ದಾರೆ. ಅಲ್ಲೂ ಕೂಡ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ, ಮನೆ ಮಾತಾಗಿದ್ದಾರೆ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಈಗ Bhoomika ಅವರಿಗೆ. ಇವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ನಟಿಸುತ್ತಾ ಬಂದಿದ್ದಾರೆ. ಬಟ್ ತುಂಬಾ ಜನರಿಗೆ ಗೊತ್ತೇ ಇರಲಿಲ್ಲ. Bhoomika ಅವರ ಅದ್ಭುತವಾದ ಡ್ಯಾನ್ಸರ್ ಕೂಡ ಹೌದು. ಲಕ್ಷ್ಮಿ ಬಾರಮ್ಮ ಮೂಲಕ ಸೆನ್ಸೇಷನ್ ಆಗೋದ್ರು. ಧಾರಾವಾಹಿ ಅಂದ್ರೆ ಮೊದಲ ಪ್ರಾಜೆಕ್ಟ್ ಕನ್ನಡ ಕಿರುತೆರೆಯಲ್ಲಿ ಎಂಟ್ರಿ ಕೊಟ್ಟಂತ ಮೊದಲ ಪ್ರಾಜೆಕ್ಟ್ ನಲ್ಲಿ ಸೂಪರ್ ಡೂಪರ್ ಹಿಟ್ ಆಗೋದ್ರು. ಲಕ್ಷ್ಮಿ ಬಾರಮ್ಮ ಲಕ್ಷ್ಮಿ ಪಾತ್ರವನ್ನ ತುಂಬಾ ಚೆನ್ನಾಗಿ Bhoomika ಅವರು ನಿಭಾಯಿಸಿ ಅನ್ಸ್ಕೊಂಡ್ರು. ಮತ್ತೆ ಯಾವಾಗ ಇವರು ಕನ್ನಡ ಪ್ರಾಜೆಕ್ಟ್ ಕನ್ನಡ ಧಾರಾವಾಹಿಯಲ್ಲಿ ನಟಿಸ್ತಾ ತುಂಬಾ ಜನ ವೆಯ್ಟ್ ಮಾಡ್ತಿದ್ದಾರೆ. ಸದ್ಯಕ್ಕೆ ಸಾಕಷ್ಟು ಜಾಹೀರಾತುಗಳ ಮೂಲಕವೂ ಕೂಡ ಕಂಗೊಳಿಸುತ್ತಿದ್ದಾರೆ. ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ತೆಲುಗು ಸೀರಿಯಲ್ ನಲ್ಲಿ ಕಂಪ್ಲೀಟ್ ಆಗಿ ತಮ್ಮ ಒಂದು ಛಾಪು ನಟನೆ ಎಲ್ಲವನ್ನೂ ಕೂಡ ತೋರಿಸುತ್ತಿದ್ದಾರೆ. ನಿಮ್ಗೂ ಕೂಡ ಈ ಒಂದು ನಟಿ ಇಷ್ಟನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕೆಲವೊಂದಿಷ್ಟು ರಿಯಲ್ ಲೈಫ್ ಕ್ಷಣಗಳನ್ನು ಕೂಡ ನೀವಿಲ್ಲಿ ನೋಡ್ತಿರ್ಬೋದು.